ನನ್ನ ಬದುಕಿಗೆ ನೀ ಹಾಕುವೆ ಕಡಿವಾಣ. ಧರ್ಮ, ನೀನು ಕೆಣಕಿರುವುದು ಪಟ್ಟದ ಅರಸನನ್ನು, ಈ ರಾಜ್ಯದ ಮಂತ್ರಿಯನ್ನ. ಅಂದಾಗ ನಿನ್ನನ್ನು ಬದುಕಲು ಬಿಟ್ಟರೆ ನನ್ನ ಬದುಕಿಗೆ ನೀ ಹಾಕುವೆ ಕಡಿವಾಣ. ಈ ಪಾಳೇಗಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಲ್ಲ. ಈ ದುರ್ಗಾಪುರದಲ್ಲಿ ಈ ಜಗತ್ತನ್ನು ನನ್ನ ಮನದಿಚ್ಛೆಯಂತೆ ಆಡಿಸಬಲ್ಲ. ಧರ್ಮರಾಜ, ಇಷ್ಟು ದಿನ ನಾನು ಕೇಳುತ್ತಾ ಬಂದಿದ್ದೆ, ಆದರೀಗ ನೋಡುತ್ತಾ ಇದ್ದೇನೆ. ನಿಮ್ಮ ಹಿರಿಯರು ನಮ್ಮ ಹಿರಿಯರಿಗೆ ಒಂದಲ್ಲ ಒಂದು ದೃಷ್ಟಿಯಿಂದ ಅಡ್ಡ ಬಂದರಂತೆ. ಆಗ ಅವರನ್ನು ಅಡ್ಡದಿಡ್ಡಾಗಿ ಕತ್ತರಿಸುತ್ತಾ ಬಂದರಂತೆ. ಆ- ಆದರೆ ನಾನು ತಲಾತಲಾಂತರದಿಂದ ಗಳಿಸಿಕೊಂಡು ಬಂದ ನನ್ನ ಈ ಪದವಿಯಿಂದ ತಿರಸ್ಕಾರವಾಗುವಂತೆ ಮಾಡಿದಲ್ಲ. ಲೇ ಧರ್ಮ, ಇದು ವಿಷ ಕಾರುವ ಗರುಡ ಗರುಡ ಸೂರ್ಯ ಚಂದ್ರನ ಆಕಾಶದಿಂದ ದರಿಗಳಿಸಬಲ್ಲ ಈ ಛಲದಂಕ ಮಲ್ಲ. ನಿನ್ನನ್ನು ಈ ಭೂಮಿಯಿಂದ ಹೇಗೆ ವರ್ಗಾಯಿಸಬೇಕೆಂದು ಚೆನ್ನಾಗಿ ಗೊತ್ತಾ ಈ ಪಾಳೆಗಾರನಿಗೆ. ತಪ್ಪು ಮಾಡಿ ಮಾಡಿ ನಿನ್ನನ್ನು ಬದುಕಲು ಬಿಟ್ಟು ತಪ್ಪು ಮಾಡಿ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಯಮನ ಸಮೇತ ಬರುವ ನಿನ್ನನ್ನು ಯಮಲೋಕಕ್ಕೆ ಕಳಿಸಲೆ. ಶೆಟ್ಟಿ, ಲೇ ಶೆಟ್ಟಿ!
ಯಪ್ಪ ಹೇಳ್ರಿ ದನಿಯರ, ಕರೆದ್ರಿ ಹೇಳ್ರಿ.
ಇಲ್ಲಲೇ ಮಗನ, ಒದರಿದೆ.
ಹಾ ಹಾ ಭಾಳ ಬೇಷ ಆತಲ್ರಿ ದನಿಯರ, ಭಾಳ ಬೇಷ ಆತ. ಹೇಳ್ರಿ ದನಿಯರ, ಹೇಳ್ರಿ.
ಲೇ, ತೊಲೆ ಹರಟೆ ಬಿಟ್ಟು ನಿನ್ ನಿನ್ನ ಹೊತ್ತಿಗೆಯನ್ನು ತೆರೆದು ಆ ಧರ್ಮರಾಜನ ಮನೆಯ ಇತಿಹಾಸವನ್ನು ಹೇಳು.
ಓಯಪ್ಪ, ಯಾಕ್ರಿ ದನಿಯರ?
ಲೇ, ಯಾಕೆ ಏನು ಅಂತ ಕೇಳುವುದನ್ನು ಬಿಟ್ಟು ನಾನು ಹೇಳಿದ್ದನ್ನು ಬಾಯಿ ಮುಚ್ಚಿಕೊಂಡು ಮಾಡುವುದಷ್ಟೇ ನಿನ್ನ ಕೆಲಸ.
ಹ್ಮ್ ಅಲ್ಲ, ಆ ಮಾನವಂತವ್ರ ಮನೆತನದ ಮ್ಯಾಗ ಈ ಕೂರ್ನಾಯಿ ಕಣ್ಣ ಯಾಕೆ ಬಿದ್ದಿತ್ತ ಅಂತೀನ್ರಿ ನಾನು. ಏನ್ ಮಾಡ್ಬೇಕ್ರಿ, ದೇವ್ರು ಎರಡು ಕಣ್ಣು ಕೊಟ್ಟಾನ, ನೋಡಿಲ್ಲ ಅಂದ್ರ ಇವ ನಮಗೆ ಎರಡು ಕಣ್ಣು ಕೀಳ್ತಾನ. ಹಿಂಗ ನೋಡ್ದೆ ಇರ್ದ ಹೋದ್ರ ಅವು ನಮಗ್ ಬಾಳೆವಾಗೋದಿಲ್ಲ, ನೋಡಾಕ ಬೇಕ್ರಿ. ಆ- ಆಗ್ಲಿ ಆಗ್ಲಿ, ಇದೇ ಆಟ ಬಲ್ಲವ್ರ ಯಾರ್ರಿ, ಆಗಿದ್ದ ನೋಡ್ಕೊಂತ ಹೋದ್ರಾತ ನಮಗೇನ್ರಿ ಹನುಮ. ಸಾವುಕಾರ, ತಿರುಪತಿನಿಂದ ಚಾಲು ಮಾಡ್ತೀನಿ ನೋಡ್ರಿ ಅಪ್ಪ.
ಲೇ ಶೆಟ್ಟಿ!
ಹಾ, ಹೇಳ್ರಿ ದನಿಯರ. ಆಯ್ತ್ರಿ ಅಪ್ಪ ದನಿಯರ, ಆಯ್ತ. ನೀವ್ ಹೇಳ್ದಂಗ ಓಟ್ ಇತಿಹಾಸನ ತೆಗೆದು ಹೇಳ್ತೀನಿ ತಡ್ರಿ. ಓಟ ತಿರುಪತಿ ಅಪ್ಪನಿಂದ ಚಾಲು ಮಾಡ್ತೀನಿ ನೋಡ್ರಿ ಅಪ್ಪ. ಇವ್ರ ಕಾಂದನ ಎಲ್ಲಿಂದ ಎಲ್ಲಿ ಬಂದೈತಿ.
ಗಂಗಾ ಮಾತೆ, ಗಂಗೆ ಎಷ್ಟು ಪವಿತ್ರ ಗಂಗಾ ಮಾತೆ. ನೀನು ಎರಡು ಮಕ್ಕಳಿಗೂ ಜನ್ಮ ನೀಡಿದ ನಿನ್ನ ಸೌಂದರ್ಯಕ್ಕೆ ಆಕಾಶದಲ್ಲಿರುವ ಸೂರ್ಯಚಂದ್ರರೇ ನಾಚಿ ಕಣ್ಮರೆಯಾಗಿದ್ದ. ಅಂತ ಸೌಂದರ್ಯ ರಾಶಿ ಹೊತ್ತ ನಿನ್ನನ್ನು ನಿನ್ನನ್ನು ಈ ಪಾಳೆಗಾರನ ರಾತ್ರಿಯ ರಾಯಣ್ಣನಾಗಿ ಮಾಡಿಕೊಳ್ಳರೆ ಬೇಡಲಾರ. ಗಂಗಿ, ಮನಸ್ಸು ದೇಹ ಬಯಸಿದ್ದನ್ನು ಬಿಟ್ಟವನಲ್ಲ ಈ ಪಾಳೆಗಾರ. ಕಣ್ಣಿಟ್ಟರೆ ಖತರ್ನಾಕ್ ಕಾಮುಕ ರಸಿಕನಾಗಬೇಕಾದರೆ ಆಕಾಶದಲ್ಲಿರುವ ಸುರ ಸುಂದರಿಯರೇ ಬಂದು ಬಂದು ಮಲಗಿ ಸುಖ ಕೊಡುತ್ತಾರೆ ಈ ಪಾಳೆಗಾರನೊಂದಿಗೆ. ರಾಮಾಯಣದಲ್ಲಿ ಬರುವ ರಾವಣ ಭಿಕ್ಷುಕನಾಗಿ ಭಿಕ್ಷೆಗೆಂದು ಹೋಗದಿದ್ದರೆ ಆ ತಾಯಿ ಸೀತಾಮಾತೆ ದೊರೆತಿರಲಿಲ್ಲ.
ಮಹಾಭಾರತದಲ್ಲಿ ಅರ್ಜುನ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾಗದಿದ್ದರೆ ಆ ಪಂಚ ಪಾಂಡವರಿಗೆ ಪಾಂಚಾಲಿ ದೊರೆಯುತ್ತಿರಲಿಲ್ಲ. ಅದೇ ರೀತಿಯಾಗಿ ನಿನ್ನನ್ನು ನಾನು ಒಲಿಸಿಕೊಳ್ಳಬೇಕಾದರೆ ರಾಮಾಯಣದಲ್ಲಿ ಬರುವ ರಾವಣನಂತೆ ಕುಟಿಲ ಬುದ್ಧಿ ಉಪಯೋಗಿಸಲೇಬೇಕು.
ಸಾವ್ಕಾರ, ಅಂದಂಗ ಮಂತ್ರಿ ಅಂತೂ ಈ ಕಂತ್ರಿ ಇರೋ ಯಂತ್ರನ ಮರಿತು ನೋಡ್ರಿ ಸಾವ್ಕಾರ. ಅಲ್ಲೇ ಕೆಟ್ರಿ ನೀವಂತೀನಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಆದರಿ ಸಾವ್ಕಾರ, ನಾನಿರೋ ಮಠ ನೀವು ಯಾವ್ದಕ್ಕೂ ತಲೆ ಕೆಡ್ಸನಕ್ ಹೋಗ್ಬೇಡ್ರಿ. ಆ ಪರಮೇಶ್ವರನ ತಲೆ ಒಳಗ ಹಾ ಗಂಗವ್ವನ್ ಹೆಂಗದಳಲ್ರಿ, ಹಂಗ ಈ ಗಂಗವ್ವನ ನಿಮ್ಮ ಮನ್ಸದ ರಾಣಿ ಹಂಗ ಮಾಡಿ ಇಡ್ಬೇಕಂತ ಹೇಳಿ ರಕ್ತ ಆಗ ಕಳ ಕಳ ಕುದಿಯಕೈತೆ ಸಾವ್ಕಾರ, ಕಳ ಕಳ ಕುದಿಯಕೈತೈತಿ. ಆ ಕೆಲಸನ ನನಗ್ ಕಾಂಟ್ರಾಕ್ಟ್ ಕೊಟ್ಟು ನೋಡ್ರಿ, ಅವಾಗ ಈ ಶಕ್ತಿ ಅನ್ನೋದು ಏನನ್ನೋದು ಗೊತ್ತಾಗತ್ತಾ ನಿಮಗ?
ಶೆಟ್ಟಿ, ನಿನಗೆ ವಯಸ್ಸಾದರೂ ರಸಿಕತೆ ಅನ್ನೋದು ಒಳ್ಳೆ ಅರ್ಧಂಗರ್ತಿದಲ್ಲೋ ಮಗನ.
ಸಾವ್ಕಾರ, ಹಿಂದಕ ನಮ್ಮ ವಯಸ್ನ್ಯಾಗ ಮದ್ದಿನ ಮೂಲಂಗಪ್ಪ ನಾವು ಜಗ್ ಗುರ್ದಾಡಿವ್ರಿ. ಮದ್ದಿನ ಮೂಲಂಗಪ್ಪ ನಂಗೆ ಲೀಲಾ ಮಾಡ್ಕಂತ ಹೇಳ್ಬಿಟ್ಟು ಹೋಗ್ಯಾಡ್ರಿ. ನಮ್ಮ ವಯಸ್ಸು ನೋಡಿ, ಅಂತ ವಯಸ್ಸಿನವ್ರಿ ಯಾರ.
ಸಾಯಲು ಬಿಡು ಶೆಟ್ಟಿ, ಸಾಯಲು. ನನಗೆ ಬೇಕಾಗಿರುವುದು ಅದೇ ತಾನೆ.
ಅಲ್ರಿ ಸಾವ್ಕಾರ, ಇದೆಲ್ಲ ಆತ್ರಿ. ಆ ವರದಪ್ಪನ್ನ ಒತ ಒದ್ದೆ ಆದ್ರ ಒಂದ್ ದಾರಿ ಹತ್ರಿ, ಇಲ್ಲ ಅಂದ್ರ ಕುಡಿದು ಕುಡಿದು ಶೆಟ್ಟದ್ ಓದಿತದೆ ಅಂತೀನಿ. ಬರೀ ಸಾಯಿಲ್ ಬಿಡಂತಂದ್ರ ಹಂಗ ಹೋದ್ರೆ ಸತ್ತು ಹೋಗ್ಯಾರ, ಅದನ್ನ ಹೊತ್ತು ಹೋಗ್ಯಾರ ರೇ, ನಮಗ ಬಂದಿತ್ತದ ಅಂತೀನಿ ನಾನು.
ಸಾಯಲು ಬಿಡು ಶೆಟ್ಟಿ, ಸಾಯಿ ಸಾಯಿ. ನನಗೆ ಬೇಕಾಗಿರುವುದು ಅದೇ. ಅವನನ್ನು ಆಗಲೇ ಮುಗಿಸಿದ್ರೆ ಒಳ್ಳೇದಿತ್ತು. ಆದರೀಗ ಬಲದು ಬೇರು ಬಿಟ್ಟಿದೆ ಅಂದಾಗ ಏನು ಮಾಡಲು ಸಾಧ್ಯವಿಲ್ಲ. ಹಾ ಹಾ ಅದನ್ನು ಆಮೇಲೆ ವಿಚಾರಿಸಿದ್ರು. ನೀನು ಊರೊಳಗೆ ಹೋಗಿ ಬರುವ ಬಾಕಿಯನ್ನು ವಸೂಲು ಮಾಡಿಕೊಂಡು ಬಾ. ಒಂದು ವೇಳೆ ಕೊಡದಿದ್ದರೆ ಅವರಿರುವ ಮನೆಯನ್ನು ಲಾಕ್ ಮಾಡಿಕೊಂಡು ಮಾಡಿಕೊಂಡು ಹಾ ಶೆಟ್ಟಿ, ಶೆಟ್ಟಿ, ನಾ ಇಲ್ಲೇ ರೆಸ್ಟ್ ಮಾಡ್ತೀನಿ, ಹೋಗಿ ಬಾ.
ಹಾ, ಹೇಳ್ರಿ ದಣ್ಯರ. ಆಯ್ತ್ರಿ ಅಪ್ಪ. ಅಲ್ರಿ.